ಶ್ರೀಮತಿ ಎಂ ಪಿ ವೀಣಕ್ಕ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅದೇ ರೀತಿ ಒಂದು ಎರಡೇ ಎರಡು ನಿಮಗೆ ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಜನಾಂಗದಲ್ಲಿ, ನಿಮ್ಮ ಬುಡಕಟ್ಟು ಜನಾಂಗ, ನಿಮ್ಮ ಅಲೆಮಾರಿ ಜನಾಂಗದಲ್ಲಿ ಒಬ್ರು ಶಾಸಕರಿದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಯಾರು ಅವರು? ಸತತ ಒಂಬತ್ತು ವರ್ಷಗಳ ಕಾಲ ಹೋರಾಟ ಮಾಡಿ ಶಾಸಕರಾಗಿದ್ದಾರೆ, ಕೊತ್ತೂರು ಮಂಜುನಾಥ್ ಅಂತ ಹೇಳಿ. ನಿಮ್ಮ ನಿಮ್ಮ ಜನಾಂಗದವರೇ ಶಾಸಕರು. ನೀವೆಲ್ಲ ಒಂದು ಒಕ್ಕೂಟ ಮಾಡ್ಕೊಂಡು ಅಧ್ಯಕ್ಷರಿದ್ದಾರೆ, ನಿಮ್ಮ ಉಪಾಧ್ಯಕ್ಷರಿದ್ದಾರೆ. ನಾವು ಯೂತ್ ಕಾಂಗ್ರೆಸ್ ನಿಮ್ಮ ಜೊತೆ ಇರ್ತೀವಿ. ಒಂದಿನ ಹೋಗೋಣ ಸಾಹೇಬ್ರ ಜೊತೆಗೆ ಒಂದ್ಸಲ. ಅವ್ರಿಗೆ ಬ- ಬೇರೆ ಯಾರ ಜೊತೆ ಮಾತಾಡ್ಬೇಕು ಮಾತಾಡ್ಬಿಟ್ಟು ನಿಮಗೆ ಏನು ಅನುಕೂಲ ಆಗ್ಬೇಕು ಎಲ್ಲ ಮಾಡ್ಕೊಡ್ತಾರೆ. ಶಿ- ಈ ಮ- ಈ ರಾಷ್ಟ್ರದ ರಾಷ್ಟ್ರಪತಿ ಯಾರಿದ್ದಾರೆ? ಬುಡಕಟ್ಟು ಜನಾಂಗದ ಒಂದು ಹೆಣ್ಣು ಮಗಳು, ಹೌದಾ? ತಿರುಗೋದು ನೋವಾಗುತ್ತೆ ನಮಗೆ ನೋಡಿ. ಅದಕ್ಕೆ ನೀವೇನಿದೆಲ್ಲ ಹೋರಾಟ ಮಾಡಿ, ಹೋರಾಟ ಮಾಡಿಬಿಟ್ಟು ಒಂಬತ್ತು ವರ್ಷ ಹೋರಾಟ ಮಾಡಿ ಶಾಸಕರಾಗಿದ್ದಾರೆ ನಿಮ್ಮ ಕೊತ್ತೂರು ಮಂಜುನಾಥ್. ಅದೇ ರೀತಿ ಎಲ್ಲರೂ ನೀವು ಒಗ್ಗಟ್ಟಾಗಿ ಇವರಿಗೆ ಹೇಳಿ ನಿಮ್ಮ ಕುಂದುಕೊರತೆಗಳು, ನಾವು ನಿಮ್ಮ ಜೊತೆ ಇರ್ತೀವಿ. ಈ ಬರ್ತಡೇನ ನಿಮ್ಮ ನಿಮ್ಮ ಹೋರಾಟದಿಂದನೇ ಸ- ಒಂದು ಪ್ರಾರಂಭ ಮಾಡೋಣ ಅಂತ ನಾನು ಬಯಸ್ತೀನಿ. ಬರ್ತಡೇ ಸ್ಪೆಷಲ್ ಏನಂದ್ರೆ, ಈ ಹುಟ್ಟುಹಬ್ಬ, ವೀಣಾಕರ್ ಹುಟ್ಟುಹಬ್ಬ ಏನಂದ್ರೆ, ನಿಮ್ಮ ಹೋರಾಟಕ್ಕೆ ನಾವು ನಾವು ನಿಮ್ಮ ಜೊತೆ ಸದಾ ಇರ್ತೀವಿ ಅಂತ ಹೇಳಕ್ ಬಯಸ್ತೀನಿ. ಆಯ್ತಾ? ಎಲ್ಲರಿಗೂ ಶಿಕ್ಷಣ ಕೊಡಿ, ನೀವೆಲ್ಲ ಜೊತೆಗೆ ನಿಮ್ಮ ಅಧ್ಯಕ್ಷರಿಗೆಲ್ಲ ಕಾಣಿ. ಅದೇನಾಯ್ತೋ ಹೋರಾಟ, ಯೂತ್ ಕಾಂಗ್ರೆಸ್ ನಿಮ್ಮ ಜೊತೆ ಸದಾ ಇರುತ್ತೆ. ಆಯ್ತಾ? ಧನ್ಯವಾದ.
ನಮಸ್ಕಾರ. ಈ ದಿವಸ ನಮ್ಮ ಹರಪನಹಳ್ಳಿ ಆ, ವಿಧಾನಸಭಾ ವ್ಯಾಪ್ತಿ ಆ, ಕ್ಷೇತ್ರದ ನಮ್ಮ ನೆಚ್ಚಿನ ವೀಣಕ್ಕನವರ, ಎಂ ಪಿ ಪ್ರಕಾಶ್ ಸಾಹೇಬರ ಎರಡನೇ ಪುತ್ರಿಯಾದ ವೀಣಕ್ಕನವರ ಇವತ್ತು ಜನ್ಮ ದಿನಾಂಕ ಪ್ರಯುಕ್ತ ಹರಪನಹಳ್ಳಿ ತಾಲೂಕಿನ ಹಲುವಾಗಲು ಗ್ರಾಮದಲ್ಲಿ ಸಿಂಧೋಳು ಜನಾಂಗದವರಿಗೆ ಉಚಿತವಾಗಿ ಸೀರೆ ಮತ್ತು ಮಕ್ಕಳಿಗೆ ಸಮವಸ್ತ್ರಗಳನ್ನು ವಿತರಣೆ ಕಾರ್ಯಕ್ರಮವನ್ನು ಇವತ್ತು ಇಟ್ಕೊಂಡಿರ್ತಾರೆ. ಈ ಇದು ಈ ಈ ಒಂದು ಯೋಜನೆಯ ಯೋಜನೆಯನ್ನು ಎಲ್ಲರೂ ಸದುಪಯೋಗ ಮಾಡ್ಕೊಳ್ರಿ. ಹೇಳೋದಾಕತಿ ಅದಕ್ಕೆ ಹೋರಾಟ ಮಾಡ್ತೀವಿ. ನಿಮ್ಗೆ ಜಾಗ ಕೊಡಲಿಕ್ಕೂ ನಾವು ಪ್ರಯತ್ನ ಮಾಡಿದೀವಿ. ನಿಮ್ಮ ಅಧ್ಯಕ್ಷರು ನಾವೆಲ್ಲ ಪ್ರಯತ್ನ ಮಾಡಿದೀವಿ. ಬೇರೆ ಒಂದು ಎರಡು ಎಕರೆ ಜಾಗ ನಾವು ಕೇಳಿದ್ದೇವೆ, ಅದನ್ನು ಕೊಡಲಿಕ್ಕೆ ಒಪ್ಪಿದ್ದಾರೆ. ಸರ್ಕಾರದ ಜೊತೆ ನಾವು ಸಂಪರ್ಕ ಇಟ್ಕೊಂಡು ಅವರಿಗೆ ದುಡ್ಡು ಕೊಡಿಸಿ ನಿಮಗೆ ಜಾಗವನ್ನು ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೇವೆ. ಇಷ್ಟು ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತೇನೆ. ರುದ್ರಪ್ಪ ಹಲುವಾಗಲು.
ಆ, ಶ್ರೀಮತಿ ವೀಣಾ ಮಹಾಂತೇಶ್ ಅಕ್ಕನವರಿಗೆ ಆ, ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಇನ್ನೂ ನೂರು ಕಾಲ ಚೆನ್ನಾಗಿ ಬಾಳಿ ಬದುಕಲಿ ಅಂತ ನಾವು ಯುವತ ಯುವ ಕಾಂಗ್ರೆಸ್ಸಿಂದ ಆಶೀರ್ವಾದ ಮತ್ತು ಹಾರೈಕೆಯನ್ನು ಬಯಸ್ತೀವಿ. ಅವರ ಆಶೀರ್ವಾದ ಕೂಡ ನಮ್ಮ ಮೇಲೆ ಹೀಗೆ ಇರಲಿ ಅಂತಂದು ಕೂಡ ನಾವು ಕೇಳ್ಕೊತೀವಿ. ಜೊತೆಗೆ ಇವತ್ತು ಅಲೆಮಾರಿಗಳನ್ನು ನಾವು ನೋಡ್ತಾ ಹೋದಾಗ ಆ, ಬಹುಶಃ ಅಂಬೇಡ್ಕರ್ ಅವರು ಹೇಳ್ತಾ ಇದ್ರು, ಎಲ್ಲ ಸಮುದಾಯಗಳು ಎಚ್ಚರ ಆಗಿದ್ದಾರೆ, ಹಂಗಾಗಿ ಅವ್ರ ನಾಯಕರುಗಳು ಮಲಗಿದ್ದಾರೆ, ನನ್ನ ಸಮುದಾಯ ಇನ್ನೂ ಮಲಗಿದೆ, ಹಂಗಾಗಿ ನಾನು ಎಚ್ಚರಿದ್ದೀನಿ ಅಂತ. ತಾವಿನ್ನೂ ನಿದ್ದೆಯಿಂದ ಹೊರಗೆ ಬಂದರೆ ಇವೆಲ್ಲ ಹೋರಾಟಗಳನ್ನ ಮಾಡಿದಾಗ ಮಾತ್ರ ಪರಿಹಾರ ಸಿಗ್ಲಿಕ್ಕೆ ಸಾಧ್ಯ. ಇಂಥ ಜೀವನವನ್ನು ಭವಿಷ್ಯ ನಾವು ಯಾರು ಒಂದಿನನೂ ಮಾಡೋಕ್ಕಾಗಲ್ಲ. ಸೊ ಭಾಳ ನಿಕೃಷ್ಟ ಪರಿಸ್ಥಿತಿಯಲ್ಲಿ ನಾವೇನು ಯಾವುದೇ ಪಾಕಿಸ್ತಾನದಲ್ಲೋ ಅಥವಾ ವಿದೇಶದಲ್ಲಿ ಜೀವನ ಮಾಡ್ತಿಲ್ಲ, ಭಾರತದಲ್ಲಿ ಈ ಮಟ್ಟಿಗೆ ಜೀವನ ನಡೀತಾ ಇದೆ, ಅದು ನಮ್ಮ ನಮ್ಮ ಹಳ್ಳಿಗಳಲ್ಲೇ ನಡೀತಾ ಇದೆ ಅಂದರೆ ಭಾಳ ನೋವಿನ ಸಂಗತಿ. ತಾವೆಲ್ಲರೂ ಕೂಡ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಪ್ರಬಲರಾಗಬೇಕು. ತಾವು ಕೂಡ ಮುಂಚೂಣಿಯಲ್ಲಿ ಬಂದು ಸಮರ್ಥವಾಗಿ ಎಲ್ಲರ ರೀತಿ ಜೀವನ ಮಾಡುವಂಥ ಹಕ್ಕಿದೆ. ಗುರುಗಳು ಹೇಳ್ದಂಗೆ ತಾವು ಸಮಾನವಾದ ಜೀವನವನ್ನು ಮಾಡಿದಾಗ ನಮಗೆ ಭಾಳ ಖುಷಿ ಆಗ್ತದೆ. ಸೊ ನೀವು ಇದೇ ರೀತಿ ಇದ್ದಾಗ ನಾವು ಹೋರಾಟಗಳನ್ನ ಯಾರೋ ಒಬ್ರು ಮಾಡ್ತಾರೆ, ಅವ್ರು ಏನೋ ಒಂದು ಮುಂಚೂಣಿಯಲ್ಲಿ ಹೋಗ್ತಾರೆ, ಅವ್ರು ಏನೋ ಮಾಡ್ಬೋದು, ಬಟ್ ಒಬ್ಬರಿಂದ ಆಗದೆ ಇರತಕ್ಕಂಥ ಕೆಲಸ ಅಲ್ಲ. ತಾವೆಲ್ಲರೂ ಕೂಡ ಬೀದಿಗಿಳಿದಾಗ, ನಮ್ಮ ಹಕ್ಕುಗಳನ್ನು ನಾವು ಕೇಳಿದಾಗ ನಮಗೆ ನ್ಯಾಯ.
ಆರ್ಡ್ರ್ ಹಾಕಿ ಫೋಟೋ ಹೊಡೆದು ಹಾಕಿ ನಾಲ್ಕು ಮೂಲೆ ಕಟ್ಕೊಳಕ. ಹಾಂ, ಆಯ್ತು, ಒಂದು ಹಗ್ಗ ಹಾಕ್ಬಿಟ್ಟು ಸಾಕು, ಗಾಳಿ ಇರ್ಲಂಗೆ.
ನಿಮಗೆ ಅಲೆಮಾರಿ ಫೋಟೋ ಐತೇನು?